ಮತದಾನ ಪ್ರಕ್ರಿಯೆ ಮುಗಿಯುವ ಹಂತಕ್ಕೆ ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಎಸ್ಪಿಗಳ ರೌಂಡ್ಸ್ ಆಗ್ತಾ ಇದೆ. ಅಂದರೆ ಯಾವುದೇ ರೀತಿಯಾಗಿ ಅಲ್ಲಿ ಅಹಿತಕರ ಘಟನೆ ನಡಿಬಾರ್ದು ಅಂತೇಳಿ. ಸೊ ಮತಗಟ್ಟೆಗಳಲ್ಲಿ SPmallikarjunBaladandi rounds ಹಾಕಿದ್ದಾರೆ. ಮತಗಟ್ಟೆಗಳಿಗೆ ಭೇಟಿ ನೀಡ್ತಾ ಇದ್ದಾರೆ. ಸಿಬ್ಬಂದಿಗಳಿಂದ ಮಾಹಿತಿಯನ್ನು ಪಡೆದಿದ್ದಾರೆ SP ಅವರು. ಸೊ Anekal, ಸರ್ಜಾಪುರ, ಇನ್ನು ಜಿಗಣಿ ಸೇರಿದಂತೆ ಹಲವು ಕಡೆ ಭೇಟಿಯನ್ನು ಕೊಟ್ಟಿದ್ದಾರೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಮತದಾನ ಪ್ರಕ್ರಿಯೆ ಮುಗಿಯುವ ಹಂತಕ್ಕೆ ತಲುಪಿರುವಂಥ ಹಿನ್ನೆಲೆಯಲ್ಲಿ, ಅಂದರೆ ಸಮಯ ಇಲ್ಲ, ಇನ್ನು 10-12 ನಿಮಿಷ ಮಾತ್ರ ಬಾಕಿ ಇದೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಕಟ್ಟೆಚ್ಚರವನ್ನು ವಹಿಸಲು ಎಲ್ರಿಗೂ ಕೂಡ ಅಲ್ಲಿ ಸೂಚನೆಯನ್ನು ಕೊಡಲಾಗತ್ತೆ. ಮತಯಂತ್ರ ಕೊಂಡೊಯ್ಯುವಾಗ ಬಿಗಿ ಬಂದೋಬಸ್ತ್ ಇರಬೇಕಾಗತ್ತೆ. ಅಲ್ಲಿ ಬಂದೋಬಸ್ತನ್ನು ವಹಿಸುವಂತೆ ಸಿಬ್ಬಂದಿಗಳಿಗೆ ವಾರ್ನಿಂಗ್ ಆಗಿರ್ಬೋದು ಅಥವಾ ಸೂಚನೆಯನ್ನು ಕೊಡಲಾಗತ್ತೆ. ಅಂದರೆ ಅಲ್ಲಿ ಆ ಟೈಮಲ್ಲಿ, ಅಂದರೆ ಈ ಟೈಮ್ ಏನಾಗುತ್ತಲ್ಲ, 6 ಗಂಟೆ ಆದ ನಂತರ ಆ ಪೆಟ್ಟಿಗೆಗಳು ಏನಿರ್ತಾವಲ್ಲ, ಮತಯಂತ್ರಗಳು, ಅದೆಲ್ಲವನ್ನ ತೆಗೆದುಕೊಂಡು ಹೋಗ್ತಾರೆ. ಆ ಟೈಮಲ್ಲಿ ಬಂದೋಬಸ್ತ್ ನೀಡಬೇಕಾಗತ್ತೆ. ಆ ಕೆಲಸವನ್ನು ಪೊಲೀಸ್ನವರು ಮಾಡಬೇಕು. ಸೊ ಹಾಗಾಗಿ ಈಗ ಮತಗಟ್ಟೆಗಳಲ್ಲಿ ತೆರಳಿ SPmallikarjunBaladandi ಅವರು ರೌಂಡ್ಸನ್ನು ಹಾಕ್ತಾ ಇದ್ದಾರೆ. ಮತಗಟ್ಟೆಗಳಿಗೆ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಸಿಬ್ಬಂದಿಗಳಿಗೆ ಅಂದರೆ ಸಿಬ್ಬಂದಿಗಳಿಂದ ಮಾಹಿತಿಯನ್ನು ಪಡಿತಾ ಇದ್ದಾರೆ. Anekal ಆಗಿರ್ಬೋದು, ಸರ್ಜಾಪುರ, ಜಿಗಣಿ ಸೇರಿದಂತೆ ಹಲವು ಕಡೆ ಭೇಟಿಯನ್ನು ಕೊಟ್ಟಿದ್ದಾರೆ. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಕಟ್ಟೆಚ್ಚರವನ್ನು ವಹಿಸಲು ಸಿಬ್ಬಂದಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಮತಯಂತ್ರವನ್ನು ಕೊಂಡೊಯ್ಯುವಾಗ ಅಲ್ಲಿ ಭದ್ರತೆಯನ್ನು ಕೊಡಬೇಕಾಗತ್ತೆ. ಆ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.